ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ಇದು February ತಿಂಗಳು ಮಾಸ ಭವಿಷ್ಯದಲ್ಲಿ ಕುಂಭರಾಶಿಯ ಮಾಸ ಭವಿಷ್ಯ. ಕುಂಭರಾಶಿಗೆ ನೋಡಿ, February ತಿಂಗಳಲ್ಲಿ ಮೂರು ದಿನ ದಿನಗಳಲ್ಲೂ ಸಹ ಒಂದೊಂದು ದಿನವೂ ಸಹ ಒಂದೊಂದು ಗ್ರಹಗಳ ಬದಲಾವಣೆಗಳಾಗತ್ತೆ. ಜನ್ಮರಾಶಿಗೆ ಬರುವಂತಹ ಅತ್ಯಂತ ಅತ್ಯಂತ ಬುಧ ರಾಶ್ಯಾಧಿಪತಿಯಾದಂಥವನು ಶನಿಗ್ರಹ ಈ ಕುಂಭರಾಶಿಗೆ. ಆ ಕುಂಭರಾಶಿಗೆ ಮಿತ್ರಗ್ರಹನಾದಂಥವನು ಬುಧಗ್ರಹ ನಿಮಗೆ ಯೋಗ ಫಲದಲ್ಲಿ ಮೂರನೇ ತಾರೀಕು ಬಂದರೆ, ಮತ್ತು ಶುಕ್ರ ಐದನೇ ತಾರೀಕು ಶುಕ್ರನ ಪ್ರವೇಶ ಕುಂಭರಾಶಿಗಾದರೆ, ಮತ್ತು ಹದಿಮೂರನೇ ತಾರೀಕು ರವಿಯ ಪ್ರವೇಶವೂ ಆಗುತ್ತೆ. ಈ ಗ್ರಹಗಳ ಪ್ರವೇಶಗಳಿಂದ ಕುಂಭರಾಶಿಯ ಕಷ್ಟದಲ್ಲಿರುವಂತಹ ಎಷ್ಟೋ ಮನಸ್ಕರಿಗೆ ಒಂದು ರೀತಿಯ ಚೈತನ್ಯಗಳು ಸೃಷ್ಟಿಯಾಗತ್ತೆ. ನಿಮಗೆ ಬುಧ ಬಂದಾಗ ನಿಮಗೆ ಬುದ್ಧಿ ಚಾತುರ್ಯತೆ ಬರುತ್ತೆ. ಎಲ್ಲೆಲ್ಲಿ ನಾನು ಮೋಸ ಹೋದೆ, ಎಲ್ಲೆಲ್ಲಿ ವ್ಯವಹಾರಗಳನ್ನು ಮಾಡಬೇಕು, ಏನು ಮಾಡಿದೆ, ಏನು ಮಾಡಬೇಕು, ಏನು ಮಾಡಬಾರ್ದು, ಇದೆಲ್ಲ ಆಲೋಚನೆಗಳನ್ನು ತಂದುಕೊಡುತ್ತೆ. ಭೂಮಿಯಲ್ಲಿ ಪ್ರಗತಿಯನ್ನು ತಂದುಕೊಡುತ್ತೆ, ಹೈನುಗಾರಿಕೆ ಲಾಭವನ್ನು ತಂದುಕೊಡುತ್ತೆ, ಬಿಸ್ನೆಸ್ಸಲ್ಲಿ ಉತ್ತಮವಾದಂತಹ ಟೆಕ್ನಿಕಲ್ ಮೈಂಡ್ ತಂದುಕೊಡುತ್ತೆ, ಬಿಸ್ನೆಸ್ಸಲ್ಲಿ ಏನೇನು ಮಾಡಬೇಕು ಅನ್ನುವಂಥ ಆಲೋಚನೆಗಳನ್ನು ತಂದುಕೊಡುತ್ತೆ. ಇದೆಲ್ಲವೂ ಬುಧನ ಯೋಗ ಫಲದಲ್ಲಿ ಸಿಗುತ್ತೆ. ಅಲ್ಲಿ ರವಿಯೂ ಸಹ ನಿಮಗೆ ಬರೋದ್ರಿಂದ ಜನ್ಮದಲ್ಲಿ ತಂದೆ ಮಕ್ಕಳ ಪ್ರೀತಿ ವಾತ್ಸಲ್ಯದಲ್ಲಿ ತಂದುಕೊಡುತ್ತೆ. ಜೊತೆಯಲ್ಲಿ ಒಂದು ರೀತಿಯ ಕೀರ್ತಿ ಅಭಿವೃದ್ಧಿಯನ್ನು ಮಾಡುವಂತಹ ವಾತಾವರಣಗಳನ್ನು ರವಿಯ ಯೋಗದಲ್ಲಿ ಫಲದಲ್ಲಿ ತಂದುಕೊಟ್ರೆ, ಶುಕ್ರನ ಯೋಗ ಫಲದಿಂದ ಹಣಕಾಸಿನ ಅನುಕೂಲಕರವಾದಂತಹ ವಾತಾವರಣ, ಹಣಕಾಸಿನ ಹೂಡಿಕೆಯಲ್ಲಿ ಲಾಭವನ್ನು ತಂದುಕೊಡುವಂಥದ್ದು. ಎಷ್ಟೋ ದಿನಗಳಿಂದ ಕಷ್ಟದಲ್ಲಿ ಕೂಡಿದಂತಹ ಸಂದರ್ಭದಲ್ಲಿ ನಾವು ಅವ್ರಿಗೆ ಹೆಲ್ಪ್ ಮಾಡಿದ್ವಲ್ಲ, ಅವರು ನಮಗೆ ಹೆಲ್ಪ್ ಮಾಡುವಂತಹ ವಾತಾವರಣಗಳನ್ನು ನಿರ್ಮಾಣ ಮಾಡುವಂಥದ್ದು ಎಲ್ಲವೂ ಸಹ ನಿಮಗೆ ಕುಂಭರಾಶಿಯವರಿಗೆ ಸಿಗುತ್ತೆ ಈ February ತಿಂಗಳು. ಸಾಡೆ ಸಾತ್ನಲ್ಲಿದ್ದೀರಿ, ಸಾಡೆ ಸಾತ್ ದೋಷದಲ್ಲಿದ್ದರೂ ಸಹ ಆದಷ್ಟು ಸಹ ಈ February ತಿಂಗಳು ನಿಮಗೆ ಒಂದು ರೀತಿಯಾದಂಥ ಬೆನಿಫಿಟ್ ಮಾಸ ಅಂತ ಹೇಳ್ಬೋದು. ಇಂಥ ದಿನಗಳು ಮತ್ತೆ ಈ ವರ್ಷದಲ್ಲಿ ನಿಮಗೆ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. February ತಿಂಗಳು ಸಿಕ್ಕಿದೆ, ಅದನ್ನು ಉತ್ತಮವಾಗಿ ಬಳಸ್ಕೊಳ್ಳಿ. ಅದನ್ನು ಉತ್ತಮವಾಗಿ ಸುಮಾರು ದಿನಗಳ ಕಾಲ ಅದನ್ನು ರಕ್ಷಣೆ ಮಾಡಬೇಕು. ಆ ರೀತಿಯಾದಂತಹ ಒಂದು ವಾತಾವರಣಗಳನ್ನು ನೀವು ಕುಂಭರಾಶಿಯವರು ನಿರ್ಮಾಣವನ್ನು ಮಾಡ್ಕೊಳ್ಳಿ. ಜೊತೆಯಲ್ಲಿ ಎರಡನೇ ಮನೆಯಲ್ಲಿರುವಂತಹ ಶನಿಗ್ರಹ ಸಾಡೆ ಸಾತನಲ್ಲಿರುತ್ತೆ, ಮತ್ತು ನಿಮ್ಮ ರಾಶಿಯಿಂದ ದ್ವಾದಶ ಸ್ಥಾನದಲ್ಲಿ ನಿಮಗೆ ಕುಜಗ್ರಹ ಇರ್ತಾನೆ. ಇಷ್ಟೆಲ್ಲವೂ ಬಂದಾಗ ನಿಮ್ಮ ಅಷ್ಟು ಸುಲಭವಾಗಿ ಜನಗಳು ನಿಮ್ಮನ್ನು ಬಿಡೋದಿಲ್ಲ. ನಿಮ್ಮ ಮೇಲೆ ಕೆಸರೆರ್ಚೋದು, ನಿಮ್ಮ ಮೇಲೆ ಒಂದು ರೀತಿಯ ಅಪವಾದಗಳನ್ನು ಅಪನಿಂದನೆಗಳನ್ನು ಏರುವಂಥದ್ದು, ಇದೆಲ್ಲವೂ ಸಹ ಒಂದು ರೀತಿಯಾದಂಥ ಪ್ರಯತ್ನಗಳನ್ನು ಮಾಡ್ತಲೇ ಇರ್ತಾರೆ. ಕುಹಕ ಮನಸ್ಸುಗಳು, ಹೊಟ್ಟೆ ಉರಿ ಪಡುವಂಥ ಜನಗಳು ನಿಮಗೆ ಇರ್ತಾರೆ. ಅದರ ಬಗ್ಗೆ ಜಾಸ್ತಿ ಚಿಂತನೆಯನ್ನು ಮಾಡೋದನ್ನು ಬಿಟ್ಟು ಉತ್ತಮವಾದಂಥ ದಿನಗಳು ಬಂದಾಗ ಅವ್ರು ಮಾತನಾಡೋದು ಮಾತನಾಡ್ಕೊಳ್ಳಿ, ಅವರ ಪ್ರಯತ್ನಗಳನ್ನು ಅವ್ರು ಮಾಡ್ಕೊಳ್ಳಿ ಅಂತ ನೀವೇನು ಮಾಡಬೇಕು, ನಿಮ್ಮ ಪ್ರಯತ್ನವನ್ನು ನೀವು ಮಾಡಬೇಕು. ನಿಮ್ಮ ಕೆಲಸಗಳು, ನಿಮ್ಮ ವ್ಯವಹಾರಗಳು, ನಿಮ್ಮ ಮುಂದಿನ ದಿನಗಳ ಒಂದು ದೃಷ್ಟಿಕೋನದಲ್ಲಿ, ಮುಂದಿನ ಭವಿಷ್ಯದ ದೃಷ್ಟಿಕೋನದಲ್ಲಿ ಏನೇನು ಮಾಡಬೇಕು ಅದೆಲ್ಲದಕ್ಕೂ ಪ್ರಯತ್ನವನ್ನು ನಾವು ಮಾಡ್ತಲೇ ಇರಬೇಕು. ಬೇರೆ ವ್ಯವಹಾರಗಳಿಗೆ ಬೇರೆ ರೀತಿಯ ಚಿಂತನೆಗಳನ್ನು ಮಾಡೋದನ್ನು ಬಿಟ್ಟು ವ್ಯವಹಾರಗಳನ್ನು ಮಾಡ್ಕೊಂಡೋಗಿ. ಶ ರಾಶ್ಯಾಧಿಪತಿ ಬಂದು ಶನಿಗ್ರಹನಾಗಿರ್ತಾರೆ. ಶನಿಗ್ರಹ ಉಪಾಸನೆಯನ್ನು ಹೆಚ್ಚಿನದಾಗಿ ಮಾಡ್ತಾಯಿರಿ. ಸಾಡೆ ಸಾತಲ್ಲಿರುವಂಥದ್ದು ಶನಿಗ್ರಹನೇ ಆಗಿರ್ತಾರೆ. ಎಚ್ಚರಿಕೆಯನ್ನು ವಹಿಸಿ ಈ ಸಂದರ್ಭದಲ್ಲಿ ಹೇಳ್ಬೋದು. ಇದು ಕುಂಭರಾಶಿಯ February ತಿಂಗಳು ಮಾಸ ಭವಿಷ್ಯವಾಗಿರುತ್ತೆ. ನಮಸ್ಕಾರ.